ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಪ್ರಕರಣ ಬಗ್ಗೆ ರಾಜ್ಯ ಸರ್ಕಾರ SIT ರಚಿಸಿದ್ದು ಆಯಿತು. ಇವತ್ತಿನಿಂದ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂದರೆ SITಯ ತಂಡ ಮಂಗಳೂರಿಗೆ ಭೇಟಿ ಮಾಡ್ತಾ ಇದೆ. ಮಂಗಳೂರಿನಲ್ಲಿ ಹೂತಿಟ್ಟ ಶವಗಳನ್ನು, ಹೂತಿಟ್ಟ ಅಸ್ಥಿಪಂಜರಗಳನ್ನು ಹೊರತೆಗೆಯುವಂಥ ಕೆಲಸವನ್ನು ಮಾಡ್ತಿದೆ. ಹಾಗೆ ಜೊತೆಗೆ 20 ಜನ ಹೊಸ ಅಧಿಕಾರಿಗಳನ್ನು ಕೂಡ ಇದಕ್ಕೆ ನೇಮಿಸಲಾಗ್ತಿದೆ. ಹೊಸ ಅಧಿಕಾರಿಗಳು ಅಂದರೆ ಆಲ್ರೆಡಿ ಕರ್ತವ್ಯದಲ್ಲಿರುವಂಥ 20 ಜನರು ಕೂಡ ಆ್ಯಡ್ ಮಾಡಲಾಗ್ತದೆ, ಇದಕ್ಕೆ ಸೇರಿಸಲಾಗ್ತದೆ. ಒಟ್ಟು 24ರಿಂದ 25 ಜನಗಳ ತಂಡ, ಆಫೀಸರ್ಗಳ ತಂಡ ಈಗ ಶವಗಳನ್ನು ಹೊರತೆಗೆಯುವಂಥ ಕೆಲಸಕ್ಕೆ ಮುಂದಾಗಿರುವಂಥದ್ದು. ಅನಾಮಿಕ ವ್ಯಕ್ತಿ ನೀಡಿದ ದೂರಿನ ತನಿಖೆಯನ್ನು ನಡೆಸಲಾಗ್ತಾ ಇದೆ. ಮೊದಲಿಗೆ ಧರ್ಮಸ್ಥಳ ಠಾಣೆಗೆ ಭೇಟಿಯಾಗಲಿರುವಂತಹ ಈ SIT ಅಧಿಕಾರಿಗಳು ದಕ್ಷಿಣ ಕನ್ನಡ ಜಿಲ್ಲಾ SP, Dharmasthala police inspector ಜೊತೆ ಪ್ರಕರಣದ ಮಾಹಿತಿಯನ್ನು ಪಡೆಯಲಿದ್ದಾರೆ. ಇನ್ನು ಬಳಿಕ ಅಧಿಕೃತವಾಗಿ ನಾಳೆ ಪ್ರಕರಣ SITಗೆ ಹಸ್ತಾಂತರ ಆಗ್ತಾ ಇದೆ. ಧರ್ಮಸ್ಥಳದ SIT ತನಿಖೆ ಹೇಗೆ ನಡೀತಾ ಇದೆ ಅಂತಂದರೆ, ಮೊದಲು FIR ಮತ್ತು 164 ಅಡಿ, ಅಂದರೆ 164 ಅಡಿ ಏನು ಜಡ್ಜ್ ಮುಂದೆ ಆ ಅನಾಮಿಕ ವ್ಯಕ್ತಿ, ಆ ಮುಸುಕುದಾರಿ ವ್ಯಕ್ತಿ ಬಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ, ಅದನ್ನು ಕೂಡ ತೆಗೆದುಕೊಳ್ತಾರೆ. ಯಾಕಂದರೆ ತುಂಬ ಇಂಪಾರ್ಟೆಂಟು. ಏಕಾಂಗಿಯಾಗಿ ನಿಂತು ಜಡ್ಜ್ ಮುಂದೆ ಅವನು ಸ್ಟೇಟ್ಮೆಂಟನ್ನು ಕೊಟ್ಟಿರ್ತಾನೆ. ಸುಮಾರು 1-1.5 ಗಂಟೆ ಟೈಮ್ ಏನು ಸ್ಟೇಟ್ಮೆಂಟನ್ನು ಕೊಟ್ಟಿರ್ತಾರೆ, ಆ ಸ್ಟೇಟ್ಮೆಂಟನ್ನು ತೆಗೆದುಕೊಂಡು, ಹಾಗೆ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂಥ FIRಗಳನ್ನ ತೆಗೆದುಕೊಂಡು ಮಾಹಿತಿಯನ್ನು ಕಲೆ ಹಾಕಿ SIT ನಂತರ ಹೇಳಿಕೆ ನೀಡಿದ ವ್ಯಕ್ತಿಯನ್ನು ಕೂಡ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಏನು ಇವಾಗ ಮೊನ್ನೆ ಜಡ್ಜ್ ಮುಂದೆ ಹಾಜರಾಗಿ ಅವನು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದ, ಹೇಳಿಕೆಯನ್ನು ಕೊಟ್ಟಿದ್ದ, ಆತನನ್ನು ಕೂಡ ಈಗ ಎಂಕ್ವೈರಿ ಮಾಡ್ತಾರೆ. ಇದೇ ಅಧಿಕಾರಿಗಳು ಎಂಕ್ವೈರಿ ಮಾಡ್ತಾರೆ, ಟಾಲಿ ಮಾಡಿ ನೋಡ್ತಾರೆ, FIR ಆಗಿರುವಂಥ ವಿಷಯಗಳನ್ನು ಕೂಡ ತೆಗೆದುಕೊಳ್ತಾರೆ, FIR ಪ್ರತಿಗಳನ್ನು ಕೂಡ ತೆಗೆದುಕೊಳ್ತಾರೆ. ಧರ್ಮಸ್ಥಳ ಸುತ್ತಮುತ್ತ ಏನೇನು ಶವಗಳ ಸಂಬಂಧಪಟ್ಟಂಗೆ FIRಗಳಾಗಿದೆ, ಮಿಸ್ಸಿಂಗ್ ಆಗಿದೆ, ಏನು ಇವನು ಸಾಕಷ್ಟು ಜನಗಳ ಊತಿಟ್ಟಿದ್ದೀನಿ ಅಂತ ಏನು ಹೇಳಿದ್ದಾನೆ ಈ ವ್ಯಕ್ತಿ, ಸೊ ಅವನನ್ನು ಕೂಡ ಜೊತೆಗೆ ಎಂಕ್ವೈರಿಯನ್ನು ಕೂಡ ಮಾಡ್ತಾರೆ. ಹಾಗಾಗಿ ಸದ್ಯ ಸಿಕ್ಕಿರುವಂಥ ಅಸ್ಥಿಪಂಜರದ DNA matching ಕೂಡ ಪ್ರಕ್ರಿಯೆಯನ್ನು ಕೂಡ ಇವತ್ತು ಅದು ಮುಂದೆ ನಡೆಯುತ್ತೆ. ಇದಾದ ಮೇಲೆ ಬಾಕಿ ಉಳಿದಿರುವಂಥ ಅಸ್ಥಿಪಂಜರ ಹುಡುಕಾಟ ಕೂಡ ನಡೆಯುತ್ತೆ. ಇನ್ನು SIT ಎಲ್ಲ ಅಧಿಕಾರಿಗಳು ಕೂಡ ಈಗ ಅಲರ್ಟ್ ಆಗಿರುವಂಥದ್ದು. ಇವತ್ತಿನಿಂದ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾರೆ. ಇವತ್ತಿನಿಂದ ಶವ ಅಗೆಯುವಂಥ, ಭೂಮಿ ಅಗೆಯುವಂಥ, ಆ ನೆಲ ಅಗೆಯುವಂಥ ಕೆಲಸ ಶುರುವಾಗ್ತಾ ಇದೆ. ಇನ್ನು ದೂರುದಾರನ ಹೇಳಿಕೆಯಲ್ಲಿ ಏನಿದೆ ಅಂತಂದರೆ, ನಿಮಗೆ ಆಲ್ರೆಡಿ ಗಮನಿಸಿರ್ಬೋದು, ಮತ್ತೊಮ್ಮೆ ಹೇಳ್ತೀನಿ, 1995ರಿಂದ 2014ರವರೆಗೆ ಧರ್ಮಸ್ಥಳದಲ್ಲಿ ನೌಕರನಾಗಿದ್ದೆ. ಆತ ಹೇಳಿದ್ದು ಆ್ಯಕ್ಚುಲಿ ಏನು ಜಡ್ಜ್ ಮುಂದೆ ಹೇಳಿರ್ತಾರಲ್ಲ, ಆತ ಹೇಳಿದ್ದು 1995ರಿಂದ 2014ರವರೆಗೆ ಧರ್ಮಸ್ಥಳದಲ್ಲಿ ನೌಕರನಾಗಿದ್ದೆ. ನಾನು ಹಲವು ಶವಗಳನ್ನು ವಿಲೇವಾರಿ ಕೂಡ ಮಾಡಿದ್ದೇನೆ. ಹೂತಿಟ್ಟ ಶವಗಳಲ್ಲಿ ಮಹಿಳೆಯರದ್ದೇ ಹೆಚ್ಚು. ಇಲ್ಲಿ ಇಂಪಾರ್ಟೆಂಟ್, ಇಲ್ಲಿ ಮಹಿಳೆಯರದ್ದೇ ಹೆಚ್ಚು. ಹೂತಿಟ್ಟ ಶವಗಳನ್ನು ಏನು ಅಷ್ಟು ಶವಗಳನ್ನು ನಾನು ಹೂತಿಟ್ಟಿದ್ದೀನಿ, ಅದರಲ್ಲಿ ಮಹಿಳೆಯರದ್ದೇ ಹೆಚ್ಚಾಗಿರುತ್ತೆ, ಅದರಲ್ಲಿ ಹುಡುಗಿಯರದು ಮಹಿಳೆಯರದ್ದೇ ಜಾಸ್ತಿ ಇದೆ ಅಂತ ಹೇಳಿದ್ದೇನೆ. ಇನ್ನು ಇವೆಲ್ಲ ಅನಾಥ ಶವಗಳು ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ಅನಂತರ ನನಗೆ ಅನುಮಾನ ಬರೋಕ್ಕೆ ಶುರುವಾಯಿತು. ಕೆಲ ಮಹಿಳೆಯರ ಶವಗಳಲ್ಲಿ ನಗ್ನ ಸ್ಥಿತಿಯಲ್ಲಿ ಇರ್ತಿದ್ವು. ಅಂದರೆ ಮೈ ಮೇಲೆ ಯಾವುದೇ ರೀತಿಯಾದ ಬಟ್ಟೆಗಳು ಇರ್ತಾ ಇರಲಿಲ್ಲ, ನಗ್ನವಾಗಿರ್ತಾ ಇದ್ವು ಆ ಮಹಿಳೆಯರ ಶವಗಳು. ಅದ ಮೊದಲ ಬಾರಿ ನಾನು ಇದ್ಯಾವುದೋ ಅನಾಥ ಶವಗಳನ್ನು ಇಟ್ಕೊಳ್ತಿದ್ದೆ. ಅನಂತರ ಗೊತ್ತಾಯಿತು, ಎಲ್ಲೊಂದು ಕಡೆ ಅನುಮಾನ ಮಾಡೋಕ್ಕೆ ಶುರುವಾಯಿತು, ಯಾಕೆಂದರೆ ನಗ್ನವಾಗಿತ್ತು ಶವಗಳು ಅಂತ. ಇನ್ನು ಕೆಲ ಮಹಿಳೆಯರ ಶವಗಳು ನಗ್ನ ಸ್ಥಿತಿಯಲ್ಲಿದ್ದವು, ಲೈಂಗಿಕ ಆಕ್ರಮಣ, ಹಿಂಸೆಯ ಕುರುಹುಗಳಿದ್ದವು ಅಂತಲೂ ಕೂಡ ಹೇಳಿದ್ದಾರೆ. ಅಂದರೆ ಸೆಕ್ಷುವಲ್ ಹ್ಯಾರಾಸ್ಮೆಂಟ್ ಆಗಿರುವಂಥ ಕುರುಹುಗಳು ಕೂಡ ದೇಹಗಳಲ್ಲಿ ಕಂಡು ಬರ್ತಾ ಇತ್ತು. ಈ ಕಚ್ಚಿರೋದು, ಹೊಡೆದಿರೋದು, ಬಿಗಿಯಾಗಿ ಹಿಡಿದಿರುವಂಥದ್ದು ಅಥವಾ ಗಾಯಗಳಾಗಿರುವಂಥದ್ದು. ಹೀಗಾಗಿ ಯಾರಿಗೇ ಆಗಲಿ 1, 2, 3, 4 ಶವಗಳನ್ನು ನೋಡ್ತಾ ನೋಡ್ತಾ ಅವನಿಗೆ ಒಂದು ಅನುಮಾನ ಬರುತ್ತಲ್ಲ, ಹಾಗೆ ಇವನು ಕೂಡ ಏನೋ ಅನುಮಾನ ಬಂದಿರ್ಬೋದು ಅನಿಸುತ್ತೆ. ಈ ಥರ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ನಾನು ಪೊಲೀಸರಿಗೆ ಹೇಳೋಕ್ಕೆ ಮುಂದಾದಾಗ ನನ್ನ ಮೇಲೆ ಹಲ್ಲೆನೂ ಕೂಡ ಮಾಡಿದ್ದಾರೆ. ಅಂದರೆ ಈ ವಿಷಯ ಏನು ಶವಗಳನ್ನು ಹೂತಿಡ್ತಾ ಹೋಗ್ತಿರ್ತಾನೆ, ಆ ಶವಗಳನ್ನ ಪೊಲೀಸರಿಗೆ ಹೇಳಕ್ಕೆ ಹೋದಾಗ ಪೊಲೀಸರು ಇವನ ಮೇಲೆ ಹಲ್ಲೆ ಮಾಡಿ ಬಾಯಿ ಮುಚ್ಚುವಂಥ ಕೆಲಸವನ್ನು ಮಾಡಿದ್ರಂತೆ. ಇನ್ನು ನನ್ನ ಮೇಲೆ ಇನ್ನು ಶವ ಹೂತಿಟ್ಟ ವಿಚಾರ ಬಯಲು ಮಾಡದಂತೆ ಬೆದರಿಕೆನೂ ಹಾಕಿದ್ರಂತೆ. ನೀನೆಲ್ಲಾರು ಬಾಯಿ ಬಿಟ್ಟು ನೋಡು, ನಿನ್ನ ಉಳಿಸಲ್ಲ, ನಿನ್ನ ಮುಗಿಸ್ಬಿಡ್ತೀವಿ ಅಂತಲೂ ಕೂಡ ಇನ್ನು ಬೆದರಿಕೆ ಹಾಕಿರ್ತಾರಂತೆ. ನಿನ್ನನ್ನು ಹೂತು ಹಾಕುತ್ತೇನೆ ಅಂತ ಬೆದರಿಕೆನೂ ಹಾಕಿದ್ದಾರೆ. ನಾನು ಜೀವ ಭಯದಿಂದ 11 ವರ್ಷಗಳ ಹಿಂದೆ ಧರ್ಮಸ್ಥಳ ತೊರೆದೆ. ಸೊ ಪೊಲೀಸರು ಯಾವಾಗ ಭಯ ಹೇಳೋಕ್ಕೆ ಶುರು ಮಾಡಿದ್ರು, ನನಗೆ ಭಯ ಬೀಳ್ಸೋಕೆ ಶುರು ಮಾಡಿದ್ರು, ನಿನ್ನನ್ನು ಕೂಡ ಹೂತು ಹಾಕ್ಬಿಡ್ತೀವಿ ಅಂತ ಹೇಳಿದ್ರು. ಅವಾಗ ನಾನು ಧರ್ಮಸ್ಥಳನ ಬಿಟ್ಟು ಹೋದೆ, ಅಂದರೆ ಆ ಜಾಗನ ಬಿಟ್ಟು ಹೋದೆ. ಸುಮಾರು 11 ವರ್ಷಗಳ ಹಿಂದೆ ಆಗೋಯ್ತು ಅದು. ಈಗ ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ. ಕೊಲೆ ಪಾತಕರು, ಅತ್ಯಾಚಾರಿಗಳು ಯಾರು ಅಂತ ಗೊತ್ತಾಗಬೇಕು. ಹೂತು ಹಾಕಿರುವ ಸ್ಥಳವನ್ನು ತೋರಿಸೋದಕ್ಕೆ ನಾನು ರೆಡಿ ಇದ್ದೀನಿ. ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿ ಅಂತ ಆ ದೂರುದಾರ ಒತ್ತಾಯಿಸಿದ್ದಾರೆ. ಹಾಗಾಗಿ ಈ ಒಂದು ಸ್ಟೇಟ್ಮೆಂಟನ್ನು ಇಟ್ಕೊಂಡು, ಹಾಗೆ ಸ್ಟೇಷನ್ಗಳಲ್ಲಾಗಿರುವಂಥ FIRನ ಕೂಡ ಇಟ್ಕೊಂಡು ತನಿಖೆಗೆ ಒಳಪಡಿಸ್ತಾರೆ SIT ಅಧಿಕಾರಿಗಳು. SIT ಅಧಿಕಾರಿಗಳು ಇವತ್ತು ಮಂಗಳೂರಿಗೆ ಹೋಗ್ತಾ ಇರುವಂಥದ್ದು. ಜೊತೆಗೆ SIT ಅಧಿಕಾರಿಗಳು ಏನು IPS team ಇತ್ತು, ಜೊತೆಗೆ ಇನ್ಸ್ಪೆಕ್ಟರ್ಗಳು ಕೂಡ ಇದಕ್ಕೆ ಆ್ಯಡ್ ಆಗ್ತಾ ಇದ್ದಾರೆ. ಇವತ್ತಿನ ಸುಮಾರು 20-21 ಜನ ಅಧಿಕಾರಿಗಳು ಕೂಡ ಈ ಒಂದು ತಂಡಕ್ಕೆ ಸೇರ್ಕೊಳ್ತಾ ಇದ್ದಾರೆ. ಹೀಗೆ ಎಲ್ಲ ಒಟ್ಟಾಗಿ ಸೇರಿ ತನಿಖೆ ಆರಂಭ ಆಗ್ತಾ ಇದೆ. ಇವತ್ತಿನಿಂದ ಆರಂಭ ಆಗ್ತಾ ಇದೆ. ನೋಡಬೇಕು ಹಾಗಾದರೆ ಎಷ್ಟು ವರ್ಷ ಇದೊಂದು ಜಟಾಪಟಿ ನಡೀತಾ ಇತ್ತು, ಒಂದು ಹೊಗೆ ಆಡ್ತಾ ಇತ್ತಲ್ಲ, ಇದು ಸತ್ಯ ಆಚೆ ಬರಬೇಕು, ಸತ್ಯ ಆಚೆ ಬರಬೇಕು ಅಂತ. ಈಗ ಅದು ಸತ್ಯ ಆಚೆ ಬರುತ್ತಾ ಇನ್ನು ಮೇಲೆ ನೋಡಬೇಕಾಗಿದೆ. ಸೊ ಈಗಾಗಲೇ ಈ ರಾಜಕೀಯ ಪಕ್ಷದವರು ಕೆಸರು ಎರಚಾಟಕ್ಕೆ ಶುರುವಾಗಿದ್ದಾರೆ. ಅಂದರೆ ಇದು ರಾಜಕೀಯ ತವಲಿಗೋಸ್ಕರ ಮಾಡ್ತಿದ್ದಾರೆ. ಧರ್ಮಸ್ಥಳ ಅನ್ನುವಂಥ ಆ ಒಂದು ಪೂಜ್ಯ ಸ್ಥಳಕ್ಕೆ ಅವಮಾನ ಮಾಡ್ತಿದ್ದಾರೆ, ಕಪ್ಪು ಚುಕ್ಕಿ ತರ್ತಿದ್ದಾರೆ, ಮಸಿ ಬಳಿತಿದ್ದಾರೆ ಅಂತ ಏನೇನೋ ಲೂಸ್ ಲೂಸ್ ಥರ ಮಾತಾಡ್ತಿದ್ದಾರಲ್ವ. ಅದೆಲ್ಲ ಬಿಡಿ. ಇವಾಗ ಅಲ್ಲಿ ಇಷ್ಟು ದಿನ ಏನೋ ಆರೋಪಗಳು ಕೇಳಿ ಬರ್ತಿತ್ತು. ಆರೋಪ ಮುಕ್ತ ಆಗಬೇಕು ಅಂದರೆ ಒಂದು ತನಿಖೆ ಆಗಲೇಬೇಕಾಗಿತ್ತು. ತನಿಖೆ ಆಗಿಬಿಡಲಿ ಬಿಡಿ, ತಪ್ಪಿದ್ದವ್ರಿಗೆ ಶಿಕ್ಷೆ ಆಗಲಿ. ತಪ್ಪಿಲ್ಲ ಅಂತಂದರೆ ಇಷ್ಟು ದಿನ ಆರೋಪಗಳು ಮಾಡಿದ್ರಲ್ಲ, ಅವ್ರನ್ನು ಕೂಡ ಇಷ್ಟು ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಿದ್ರಲ್ಲ, ಅವ್ನು ಹೇಳ್ಕೊಳ್ಳಿ, ಅವ್ರಿಗೆ ಎಂಕ್ವೈರಿ ಮಾಡಿ, ಯಾಕೆ ಸಮಾಜದ ಸ್ವಾಸ್ಥ್ಯನ ಹಾಳು ಮಾಡಿದ್ರಿ ನೀವು ಅಂತ ಅಲ್ವಾ. ಒಟ್ಟಾರೆ ಎಂಕ್ವೈರಿ ಆಗಬೇಕು, ಎಂಕ್ವೈರಿ ಆರಂಭ ಆಗಿದೆ. ನೋಡುವ, ಇಡೀ ದೇಶದಲ್ಲಿರುವಂಥ ಕೋಟ್ಯಾಂತರ ಜನರ ಕಣ್ಣು ಈಗ ಧರ್ಮಸ್ಥಳದ ಮೇಲೆ ಬಿದ್ದಿದೆ. ಅಂದರೆ ಅಲ್ಲಿರುವಂಥ ಏನು ಆರೋಪಗಳಿದೆ, ಆರೋಪಗಳ ಮೇಲೆ ಇದೆ. ನೋಡೋಣ ಏನಾಗುತ್ತೆ ಅಂತ. ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲವನ್ನು ಕೆರಳಿಸ್ತಾ ಇರುವಂಥ ಸುದ್ದಿ ಇದಾಗಿದೆ. ಇಡೀ ದೇಶವನ್ನೇ ಬೆಚ್ಚುವಂಥ ಸುದ್ದಿಯೂ ಕೂಡ ಇದಾಗಿತ್ತು. ದೇಶವೇ ತಿರುಗಿ ನೋಡುವಂಥ ಸುದ್ದಿ ಕೂಡ ಇದಾಗಿತ್ತು. ಎಂದೂ ಕೂಡ ಕಂಡು ಕೇಳಿರದಂಥ ಸುದ್ದಿ ಕೂಡ ಇದಾಗಿತ್ತು. ಹಾಗಾಗಿ ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನಾಮಿಕ ವ್ಯಕ್ತಿ ಕೊಟ್ಟಂಥ ಏನು ಆ ಸ್ಟೇಟ್ಮೆಂಟು, ಸೊ ಇವತ್ತು ದೇಶಾದ್ಯಂತ ಸಂಚಲನ ಸೃಷ್ಟಿಯಾಗ್ತಿರುವಂಥದ್ದು. ಇದೊಂಥರ ಹಾರರ್ ಅನ್ನಿಸ್ತಾ ಇದೆ. ಕೆಲವರು ಉಸಿರು ಬಿಗಿ ಇಟ್ಕೊಂಡು ಈ ಒಂದು ಸ್ಟೋರಿನ ನೋಡ್ತಾ ಇದ್ದಾರೆ.